ನಮಸ್ತೆ ವೀಕ್ಷಕರೇ, ಡಾಕ್ಟರ್ ರವೀಶ್ KR Shivamogga, ಮಧುಮೇಹದ ಸರಳ ಮಾಹಿತಿಯ ಸಂಚಿಕೆ 18. ಇವತ್ತು ನಾವು ಮಧುಮೇಹದ ಚಿಕಿತ್ಸೆಯಲ್ಲಿ ಪಥ್ಯಾಹಾರದ ಬಗ್ಗೆ ತಿಳಿದುಕೊಳ್ಳೋಣ. ಮಧುಮೇಹದ ಚಿಕಿತ್ಸೆಯಲ್ಲಿ 4 ಆಯಾಮಗಳಿದ್ದಾವೆ. ಮೊದಲನೆಯದು ಪಥ್ಯದ ಆಹಾರ ಕ್ರಮ, ಎರಡನೆಯದು ವ್ಯಾಯಾಮ, ದೈಹಿಕ ಚಟುವಟಿಕೆಯ ಜೀವನ ಶೈಲಿ, ಮೂರನೆಯದು ವೈದ್ಯರ ಸಲಹೆಯ ಮೇರೆಗೆ ಸೂಕ್ತ ಔಷಧಿ, ಮಾತ್ರೆ ಅಥವಾ ಇನ್ಸುಲಿನ್, ನಾಲ್ಕನೆಯದು ನಿಯಮಿತವಾಗಿ ಆಗಾಗ ವೈದ್ಯರ ಸಲಹೆಯ ಮೇರೆಗೆ ರಕ್ತದ ಗ್ಲೂಕೋಸ್ ಮಟ್ಟದ ತಪಾಸಣೆ ನಡೆಸಿ ನಿಗದಿತ ಸಮಯಕ್ಕೆ ವೈದ್ಯರ ಭೇಟಿ ಹಾಗೂ ಚಿಕಿತ್ಸೆಯಲ್ಲಿ ಸೂಕ್ತ ಹೊಂದಾಣಿಕೆ. ಇವು ನಾಲ್ಕು ಒಂದಕ್ಕೆ ಒಂದು ಪೂರಕ, ಒಂದಿಲ್ಲದೆ ಮತ್ತೊಂದಿಲ್ಲ. ಇದರಲ್ಲಿ ಏನಾದರೂ ವ್ಯತ್ಯಯ ಆದಲ್ಲಿ ಚಿಕಿತ್ಸೆಯ ಗುರಿಗಳನ್ನು ಮುಟ್ಟಲು, ಇದನ್ನು ಹಿಂದಿನ ಸಂಚಿಕೆಯಲ್ಲಿ ಈಗಾಗಲೇ ಹೇಳಿದ್ದೇನೆ, ಚಿಕಿತ್ಸೆಯ ಗುರಿಗಳನ್ನು ಮುಟ್ಟಲು ಕಷ್ಟ ಆಗ್ತದೆ. ಮುಖ್ಯವಾಗಿ ಗಮನಿಸಬೇಕಾದ್ದು ಪಥ್ಯದ ಆಹಾರ ಕ್ರಮ ಸಹ ಒಂದು ಚಿಕಿತ್ಸೆ. ಈ ಬಗ್ಗೆ ನಾವು ಯೋಚಿಸಬೇಕು. ಸುಮಾರು 10 ವರ್ಷಗಳಿಂದ ಮಧುಮೇಹ ಇರ್ತದೆ. ಹೊಸದಾಗಿ ಹೊಸ ವೈದ್ಯರ ಹತ್ರ ಭೇಟಿಗಾಗಿ ಬರ್ತಾರೆ. ಏನು ತಿನ್ನಬೇಕು, ಏನು ತಿನ್ನೋದು ಬೇಡ ಹೇಳಿಬಿಡಿ ಡಾಕ್ಟ್ರೆ, ನಾಳೆಯಿಂದ ಶುರು ಮಾಡ್ತೀನಿ. ಅಂದರೆ ಕಳೆದ 10 ವರ್ಷಗಳಿಂದ ಪಥ್ಯದ ಆಹಾರದ ಬಗ್ಗೆ ಇವರು ಗಮನವನ್ನೇ ನೀಡಿಲ್ಲ. ಆಹಾರ ಕ್ರಮವನ್ನು ಚಿಕಿತ್ಸೆಯ ರೂಪಕ್ಕೆ ಇನ್ನೂ ತಂದಿಲ್ಲ. ಇನ್ನು ಕೆಲವರು ನಾನು ಅರ್ಧ ಮಾತ್ರೆ ಜಾಸ್ತಿ ತಗೊಂಡ್ಬಿಡ್ತೀನಿ, ಎಲ್ಲ ತಿಂತೀನಿ, ಸ್ವೀಟು ಸಹ ತಿಂತಾ ಇದ್ದೀನಿ ಅಂತಾರೆ. ಇದೆಲ್ಲ ತಪ್ಪು. ನಾವು ಸೇವಿಸುವ ಆಹಾರ ನಮ್ಮ ದೈನಂದಿನ ಕೆಲಸ ಕಾರ್ಯಗಳಿಗೆ ಅಗತ್ಯ ಶಕ್ತಿ ಹಾಗೂ ಕ್ಯಾಲೋರಿಯನ್ನು ನೀಡ್ತದೆ. ಇದರ ಜೊತೆಗೆ ದೇಹದೊಳಗೆ ಸದ್ದಿಲ್ಲದೆ ನಡೆಯುವ ಕೆಲವು ಚಟುವಟಿಕೆಗಳಿದ್ದಾವೆ. ಬೇಸಲ್ ಮೆಟಬಾಲಿಕ್ ಚಟುವಟಿಕೆಗಳು, ನಮ್ಮ ಉಸಿರಾಟ ಇರ್ಬೋದು, ಹೃದಯದ ಬಡಿತ ಇರ್ಬೋದು, ಜೀರ್ಣಾಂಗ ಕ್ರಿಯೆ ತನ್ನ ಕೆಲಸವನ್ನು ಮಾಡ್ತಾ ಇರ್ತದೆ, ಮೂತ್ರಜನಕಾಂಗ ತನ್ನ ಕೆಲಸವನ್ನು ಮಾಡ್ತಾ ಇರ್ತದೆ, ಹಾಗೆ ಮೆದುಳು ಸಹ ತನ್ನ ಕೆಲಸವನ್ನು ನಿರಂತರವಾಗಿ ನಡೆಸ್ತಾ ಇರ್ತದೆ. ಇದಕ್ಕೆಲ್ಲ ಕ್ಯಾಲೋರಿಗಳು ಬೇಕು, ಶಕ್ತಿ ಬೇಕು. ಇದಕ್ಕೆಲ್ಲ ಪೂರೈಕೆ ಆಗೋದು ನಮ್ಮ ಆಹಾರದಿಂದಲೇ. ಈ ಬೇಸಲ್ ಮೆಟಬಾಲಿಕ್ ಚಟುವಟಿಕೆಗಳು ಅಲ್ಲದೆ ನಮ್ಮ ದೈನಂದಿನ ಇತರ ಕೆಲಸ ಕಾರ್ಯಗಳಿಗೆ ಅದಕ್ಕೂ ಸಹ ಶಕ್ತಿ ಆಹಾರದಿಂದನೇ ಬರಬೇಕು. ವಿಶೇಷವಾಗಿ ಬೆಳವಣಿಗೆಯ ಹಂತದಲ್ಲಿರುವ ಮಕ್ಕಳು, ಗರ್ಭಿಣಿ ಸ್ತ್ರೀಯರು, ಹಾಗೆ ದೈಹಿಕವಾಗಿ ಹೆಚ್ಚು ಪರಿಶ್ರಮ ನಡೆಸುವ ವ್ಯಕ್ತಿಗಳು, ಇವರಿಗೆ ಹೆಚ್ಚಿನ ಕ್ಯಾಲೋರಿ ಅಗತ್ಯ ಇದೆ. ಇದು ಸಹ ನಮ್ಮ ಆಹಾರದ ಕ್ರಮವನ್ನು ನಾವು ಯೋಚಿಸುವಾಗ ಇದೆಲ್ಲವನ್ನು ಅದು ಒಳಗೊಂಡಿರಬೇಕು. ಹಾಗೆ ಮುಖ್ಯವಾಗಿ ಆಹಾರ ಸೇವನೆ ಆರೋಗ್ಯಕರ ತೂಕವನ್ನು ಹೊಂದುವತ್ತ ಹಾಗೂ ಅದನ್ನು ಕಾಯ್ದುಕೊಳ್ಳುವತ್ತ ಗಮನ ನೀಡಬೇಕು. ಆರೋಗ್ಯಕರ ತೂಕವನ್ನು ಹೊಂದಿ ಅದನ್ನು ಕಾಯ್ದುಕೊಳ್ಳುವುದಕ್ಕೆ ನಮ್ಮ ಆಹಾರ ಕ್ರಮ ಸಹಾಯಕವಾಗಿರಬೇಕು. ನಾವು ಸೇವಿಸುವ ಆಹಾರದಲ್ಲಿ ಮುಖ್ಯವಾಗಿ ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮತ್ತು ಫ್ಯಾಟ್. ಕಾರ್ಬೋಹೈಡ್ರೇಟ್ ಅಥವಾ ಶರ್ಕರ ಪಿಷ್ಟ, ಪ್ರೋಟೀನ್ ಮತ್ತು ಫ್ಯಾಟ್. ಕಾರ್ಬೋಹೈಡ್ರೇಟ್ ಅಥವಾ ಶರ್ಕರ ಪಿಷ್ಟ ಮುಂದೆ ಜೀರ್ಣಕ್ರಿಯೆ ಹಾಗೂ ಚಯಾಪಚಯ ಕ್ರಿಯೆಯಲ್ಲಿ ಭಾಗವಹಿಸಿ ಗ್ಲೂಕೋಸ್ ಆಗಿ ರಕ್ತದಲ್ಲಿ ಸಂಚರಿಸ್ತದೆ. ಸಂಚಿಕೆ 2 ಹಾಗೂ 3ರಲ್ಲಿ ಇದರ ವಿವರಗಳು ಇದ್ದಾವೆ. ಶರ್ಕರ ಪಿಷ್ಟ ಮತ್ತು ಪ್ರೋಟೀನ್ 1 ಗ್ರಾಮ್ಗೆ 4 ಕಿಲೋ ಕ್ಯಾಲೋರಿ ಶಕ್ತಿಯನ್ನು ಒದಗಿಸ್ತದೆ. ಕೊಬ್ಬು 1 ಗ್ರಾಮ್ಗೆ 9 ಕಿಲೋ ಕ್ಯಾಲೋರಿ ಶಕ್ತಿಯನ್ನು ಅಥವಾ ಕ್ಯಾಲೋರಿಯನ್ನು ಒದಗಿಸ್ತದೆ. ಇವಲ್ಲದೆ ನಮ್ಮ ಆಹಾರದಲ್ಲಿ ಮಿನರಲ್ಸ್ ಅಥವಾ ಖನಿಜಗಳು, ವೈಟಮಿನ್ಸ್ ಅಥವಾ ಜೀವಸತ್ವಗಳು, ಹಾಗೆ ಬಹಳ ಮುಖ್ಯವಾಗಿ ನೀರು. ನಮ್ಮ ಆಹಾರ ಪದಾರ್ಥ ಇದೆಲ್ಲವನ್ನ ಒಳಗೊಂಡಿರ್ತದೆ. ಮಧುಮೇಹಿಯ ಆಹಾರ ಸೇವನೆಯ ಸಮಯ ಮತ್ತು ಔಷಧಿಗಳ ಸೇವನೆ ದಿನವೂ ನಿಯಮಿತ ಸಮಯಕ್ಕೆ, ನಿಗದಿತ ಸಮಯಕ್ಕೆ ನಡೆಯಬೇಕು. ಕ್ಯಾಲೋರಿ ಹಾಗೂ ಆಹಾರ ಪದಾರ್ಥಗಳ ಅಂಶಗಳು ಅಂದರೆ ಶರ್ಕರ ಪಿಷ್ಟ ಇರ್ಬೋದು, ಪ್ರೋಟೀನ್ ಇರ್ಬೋದು ಅಥವಾ ಫ್ಯಾಟ್ ಇರ್ಬೋದು, ಇವು ಸಹ ನಿರ್ದಿಷ್ಟ ಪ್ರಮಾಣದಲ್ಲಿ ಅನುದಿನವೂ ನಡೆದುಕೊಂಡು ಹೋಗಬೇಕು. ಇವತ್ತು ಫಾಸ್ಟ್, ನಾಳೆ ಫೀಸ್ಟ್, ಅಂದರೆ ಇವತ್ತು ಉಪವಾಸ, ನಾಳೆ ಭರ್ಜರಿ ಊಟ ಆಗಬಾರ್ದು. ಅಂದರೆ ಸೇವಿಸುವ ಆಹಾರದಲ್ಲಿ ವಿಪರೀತ ಬದಲಾವಣೆಗಳು ಆಗಕೂಡದು. ಇದರಿಂದ ರಕ್ತದ ಗ್ಲೂಕೋಸ್ ಮಟ್ಟ ಇಲ್ಲ ತುಂಬ ಹೆಚ್ಚಾಗ್ತದೆ, ಇಲ್ಲ ತುಂಬ ಕಡಿಮೆ ಆಗ್ತದೆ. ಈ ಏರಿಳಿತಗಳನ್ನು ನಾವು ತಡೆಯಬೇಕು. ಹಾಗೆ ಆಹಾರ ಪದಾರ್ಥಗಳಲ್ಲಿ ಬರೇ ಶರ್ಕರ ಪಿಷ್ಟ, ಬರೇ ಪ್ರೋಟೀನ್ ಅಥವಾ ಬರೇ ಕೊಬ್ಬು ಈ ರೀತಿ ಇರೋದಿಲ್ಲ. ನಮ್ಮ ಆಹಾರ ಪದಾರ್ಥ ಇವೆಲ್ಲದರ ಮಿಶ್ರಣ. ಆದರೆ ಕೆಲವು ಆಹಾರ ಪದಾರ್ಥಗಳಲ್ಲಿ ಕಾರ್ಬೋಹೈಡ್ರೇಟ್ ಅಥವಾ ಶರ್ಕರ ಪಿಷ್ಟ ಜಾಸ್ತಿ, ಕೆಲವುದರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ, ಇದರಲ್ಲಿ ಕೊಬ್ಬು ಜಾಸ್ತಿ. ಈ ರೀತಿಯ ತಿಳುವಳಿಕೆ ನಮಗೆ ಬೇಕು. ಇದನ್ನು ನಾವು ಅರ್ಥ ಮಾಡಿಕೊಂಡು ಏನು ತಿನ್ನುತ್ತಿದ್ದೇವೆ, ಎಷ್ಟು ತಿನ್ನುತ್ತಿದ್ದೇವೆ ಅದನ್ನು ತಿಳಿದು ತಿನ್ನಬೇಕು. ಹಾಗೆ ಕ್ಯಾಲೋರಿಯ ಬಗ್ಗೆ ಸಾಮಾನ್ಯ ತಿಳುವಳಿಕೆ ಅಂದರೆ ಈ ಆಹಾರ ಪದಾರ್ಥ ಹೆಚ್ಚು ಕ್ಯಾಲೋರಿ ಇದೆ, ಇಲ್ಲ ಮಧ್ಯಮ ಕ್ಯಾಲೋರಿಯ, ಆಹಾರ ಪದಾರ್ಥವೇ ಅಥವಾ ಕಡಿಮೆ ಕ್ಯಾಲೋರಿಯ ಆಹಾರ ಪದಾರ್ಥವೇ, ಈ ರೀತಿಯ ಒಂದು ಆರಂಭಿಕ ಸಾಮಾನ್ಯ ತಿಳುವಳಿಕೆ ನಮಗೆ ಬೇಕು. ವೈಜ್ಞಾನಿಕವಾಗಿ ಗ್ಲೈಸಿಮಿಕ್ ಇಂಡೆಕ್ಸ್ ಅಂತ ಒಂದು ಹೇಳ್ತೇವೆ. ಅಂದರೆ ಸೇವಿಸಿದ ನಂತರ ಆ ಆಹಾರ ಪದಾರ್ಥ ಗ್ಲೂಕೋಸ್ ಅಂಶವನ್ನು ಎಷ್ಟು ರಕ್ತದಲ್ಲಿ ಹೆಚ್ಚು ಮಾಡುತ್ತೆ, ಅದನ್ನು ಗ್ಲೈಸಿಮಿಕ್ ಇಂಡೆಕ್ಸ್ ಅಂತ ಹೇಳ್ತೇವೆ. ಈಗ ಸಿಹಿ ಪದಾರ್ಥಗಳಿಗೆ, ಸಂಸ್ಕರಿತ ಆಹಾರಗಳಿಗೆ ಗ್ಲೈಸಿಮಿಕ್ ಇಂಡೆಕ್ಸ್ ತುಂಬ ಹೆಚ್ಚು. ನಾರಿನ ಅಂಶವಿರುವ ಆಹಾರ ಪದಾರ್ಥಗಳು, ನಿಧಾನವಾಗಿ ಜೀರ್ಣವಾಗುವ ಆಹಾರ ಪದಾರ್ಥಗಳು, ಇವುಗಳ ಗ್ಲೈಸಿಮಿಕ್ ಇಂಡೆಕ್ಸ್ ಕಡಿಮೆ. ನಾವು ಕಡಿಮೆ ಗ್ಲೈಸಿಮಿಕ್ ಇಂಡೆಕ್ಸ್ ಇರುವ ಆಹಾರ ಪದಾರ್ಥಗಳನ್ನು ಹೆಚ್ಚು ಬಳಸಬೇಕು. ಹಾಗೆ ಕೆಲವರಲ್ಲಿ ಆಹಾರ ಸೇವನೆಯ ಕ್ರಮದಲ್ಲಿ ಅವರವರ ಕುಟುಂಬದಲ್ಲಿ ರೂಢಿಗತ ಕೆಲವು ನಂಬಿಕೆಗಳಿರ್ತವೆ. ಹಾಗೆ ಮಧುಮೇಹಿ ಸಸ್ಯಾಹಾರಿಯೇ ಮಾಂಸಾಹಾರಿಯೇ, ಇದು ಕೂಡ ನಾವು ಆಹಾರ ಕ್ರಮದ ಯೋಜನೆಯಲ್ಲಿ ಗಣನೆಗೆ ತೆಗೆದುಕೊಂಡು ನಿರ್ವಹಿಸಬೇಕಾಗ್ತದೆ. ಅಂದರೆ ಕೆಲ ಆಹಾರ ಪದಾರ್ಥಗಳನ್ನು ಕೆಲವರು ಅವರ ಮನೆಯೊಳಗೆ ಸೇರಿಸೋದಿಲ್ಲ, ಅದನ್ನು ಸಹ ನಾವು ಗಣನೆಗೆ ತೆಗೆದುಕೊಂಡು ಆಹಾರ ಕ್ರಮವನ್ನು ನಿರ್ಧರಿಸಬೇಕು. ಹಾಗೆ ನಮ್ಮ ಆಹಾರ ಕ್ರಮ ಸುಲಭವಾಗಿ ಲಭ್ಯವಿರುವ, ಸ್ಥಳೀಯವಾಗಿ ಲಭ್ಯವಿರುವ, ಕಡಿಮೆ ಖರ್ಚಿನ ಆಹಾರ ಪದಾರ್ಥಗಳನ್ನು ಒಳಗೊಂಡಿರಬೇಕು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.